ನಮಸ್ತೆ ವೀಕ್ಷಕರೇ, DKKS NEWSಗೆ ಸ್ವಾಗತ.
ಮುಂದಿನ ಸನ್ಮಾತರು ರೂಪಶ್ರೀ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಧ್ರುವ ಸಂದ್ರ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ. ಇವರು ಕೂಡ ಸಮಾಜ ಸೇವಕರು. ಅನೇಕ ಕನ್ನಡ ಸಂಘಗಳ ಮೂಲಕ ಅನೇಕ ಸೇವೆಗಳನ್ನ ಮಾಡ್ತಾ ಬಂದಿರತಕ್ಕಂತ ಇವರು ರೂಪಶ್ರೀ ಅವರು. ಇವರು ಕೂಡ ಯುವರತ್ನ ಅಪ್ಪು ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಶ್ರೀತಾ ರೂಪಶ್ರೀ ಮೇಡಮ್ನವರು ಉತ್ತಮ ಸಮಾಜ ಸೇವಕರು, ಕಟ್ಟಡ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಕೂಡ ಹೌದು. ಹಲವು ನೊಂದವರ ಕಾರ್ಮಿಕರಿಗೆ ಸಹಾಯವನ್ನ ನೀಡುವ ಮುಖೇನದಲ್ಲಿ ಅವರ ಬದುಕಿಗೆ ಇವರು ಕೂಡ ಒಂದಷ್ಟು ಸೇವೆಯನ್ನ ಸಲ್ಲಿಸುವುದರಲ್ಲಿ ಇವರು ಕೂಡ ಅತಿ ಪಾತ್ರವನ್ನು ವಹಿಸಿದ್ದಾರೆ. ಭಗವಂತ ರೂಪಶ್ರೀ ಮೇಡಮ್ ಅವರಿಗೆ ಮತ್ತಷ್ಟು ಸೇವೆಯನ್ನ ಮಾಡುವಂತ ಶಕ್ತಿ ಕೊಟ್ಟು ಆಶೀರ್ವದಿಸಲಿ. ಮತ್ತಷ್ಟು ನೊಂದವರಿಗೆ, ಕಾರ್ಮಿಕರಿಗೆ ಸಹಾಯವನ್ನ ಮಾಡುವಂತ ಶಕ್ತಿ ಭಗವಂತ ಆಶೀರ್ವದಿಸಲಿ ಅಂತೇಳಿ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ರೂಪಶ್ರೀ ಮೇಡಮ್ ಅವ್ರಿಗೂ ಕೂಡ ಆಶೀರ್ವದಿಸಲಿ ಅಂತೇಳಿ ವೇದಿಕೆಯಲ್ಲಿ ಇರುವಂತಹ ಗಣ್ಯಾತಿ ಗಣ್ಯರ ಎಲ್ಲ ಸಮ್ಮುಖದಲ್ಲೂ ಕೂಡ ರೂಪಶ್ರೀ ಮೇಡಮ್ ಅವರಿಗೆ ತಮ್ಮ ಸೇವೆಯನ್ನ ಗುರುತಿಸಿ ಸನ್ಮಾನಿಸಲಾಗುತ್ತಿದೆ.